ನಮಸ್ಕಾರ ಪಾಲಕರೇ, ವಿದ್ಯಾರ್ಥಿಗಳೇ ಹಾಗೂ ಪ್ರೇಕ್ಷಕರೇ, ಹೇಗಿದ್ದೀರಾ ಎಲ್ಲರೂ? ಸೊ ಹೋಪ್ ನಿಮ್ಮ ಒಂದು ರಿಸಲ್ಟ್ಗಳ ಫಲಿತಾಂಶ ಸಲುವಾಗಿ, ಫಸ್ಟ್ ರೌಂಡದ ಫಲಿತಾಂಶ ಸಲುವಾಗಿ ಕಾಯ್ತಾ ಇದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಈಗಾಗಲೇ ಎಲ್ಲರಲ್ಲೂ ಟೆನ್ಷನ್ ಅಂದರೆ ನಮ್ಮ ಮಗನ ಫಸ್ಟ್ ರೌಂಡಲ್ಲಿ ಆಗುತ್ತೋ ಇಲ್ಲೋ ಅಂಥೇಳಿ. ಅದಕ್ಕೆ ಸಂಬಂಧಿಸಿದಂತೆ ಸುಮಾರು ಫ್ರೀ ಇದ್ದಾಗ, ನನ್ನ ಫ್ರೀ ಇದ್ದ ಬಿಡುವಿನ ವೇಳೆಯಲ್ಲಿ ಅದನ್ನು ನಿಮಗೆ ಹಿಂದಿನ ವರ್ಷದ ಕಂಪ್ಯಾರಿಸನ್ ಮಾಡಿ ಕೂಡ ನಾನು ವಿಡಿಯೋ ಮುಖಾಂತರ ನಿಮ್ಗೆ ತಿಳಿಸಿದ್ದೇನೆ, ಯಾರಿಗೆ ಫಸ್ಟ್ ರೌಂಡ್ ಸಿಗುತ್ತಾ, ಸೆಕೆಂಡ್ ರೌಂಡ್ ಸಿಗುತ್ತಾ ಅಂಥೇಳಿ. ಆಮೇಲೆ ನೋಡಿ, ಇದು ಕಾಂಪಿಟೇಷನ್ ಈಗ ಇರೋದರಿಂದ, ತುಂಬ ಕಾಂಪಿಟೇಷನ್ ವಿದ್ಯಾರ್ಥಿಗಳು ಟ್ರೈ ಮಾಡ್ತಾ ಇರೋದರಿಂದ, ಸೊ ಸಿಗುತ್ತೋ ಬಿಡುತ್ತೋ ಅನ್ನೋದನ್ನು 100% ಅಂತ ಹೇಳೋಕ್ಕಾಗೋದಿಲ್ಲ. ಇದು ಒಂಥರ ಹೆಂಗಂದರೆ, ನಿಮಗೂ ಕೂಡ ಗೊತ್ತಿದೆ, ಇಲ್ಲಿ ಕಾಂಪಿಟೇಷನ್ ಇದೆ. ಆಮೇಲೆ ಸಮ್ಟೈಮ್ಸ್ ಹಿಂದಿನ ವರ್ಷದ್ದು ಕೂಡ ಒಂದು ಸ್ಟೋರಿ ಹೇಳ್ತೀನಿ ನಾನು. ಒಂದು ಯಾವುದೋ ಒಂದು ಜಿಲ್ಲೆಯಲ್ಲಿ ಆಗಿರೋದು, ನನಗೆ ನೆನಪಿಲ್ಲ ಎಕ್ಸಾಕ್ಟ್ಲಿ. ತುಂಬ ಕಡಿಮೆ ಪರ್ಸೆಂಟೇಜ್, ಆಗೋದಿಲ್ಲ ಅಂತ ಬಿಟ್ಟಿದ್ದು. ಅರೌಂಡ್ ಅವ್ರಿಗೆ 33 ಏನೋ ಮಾರ್ಕ್ಸ್ ಬಿದ್ದಿತ್ತು. ಸಿಕ್ಕಾಪಟ್ಟೆ 1 ಲಕ್ಷದ ಮೇಲೆ ರ್ಯಾಂಕ್ ಬಂದಿತ್ತು. ಆಗೋದಿಲ್ಲ ಅಂತ ನಮ್ಗೆ ಪರಿಚಯ ಇರೋರು, ಆಗೋದಿಲ್ಲ ಅಂತ 100% ನಾನೇ ಹೇಳಿದ್ದೆ. ಸೊ ಅವ್ರದ್ದು ಲಕ್ ನೋಡಿ, ಆ ಒಂದು ಸ್ಕೂಲ್ಗಳಲ್ಲಿ ಥರ್ಡ್ ರೌಂಡಲ್ಲಿ ಯಾರು ಹೋಗಿಲ್ಲ, ಲೇಟ್ ಆಗಿದೆ ಅಂತ ಹೇಳಿಕೊಂಡು ಯಾರು ಹೋಗಿಲ್ಲ, ಇವ್ರಿಗೆ ಸಿಕ್ಕಿಬಿಟ್ಟಿದೆ ಸೀಟ್ ಅದು. ಹಾಗೂ ಕೂಡ ಲಕ್ ಆಗುತ್ತೆ ಸಮ್ಟೈಮ್ಸ್. ಓಕೆ, ಎನಿ how, ನಿಮ್ಮ ಕಾಮೆಂಟ್ಗಳನ್ನು ಓದಿ ಅದಕ್ಕೆ ಸಂಬಂಧಪಟ್ಟಂಥ ಉತ್ತರ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ. ಜೊತೆಗೆ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದು ಕೂಡ ಮರಿಬೇಡಿ. ಸೊ ನೋಡಿ, ನಿಮ್ಮ ರಿಸಲ್ಟ್ ಯಾವಾಗ ಬರುತ್ತೆ ಅಂತ ಅನ್ನೋದ್ರ ಬಗ್ಗೆ ಹೇಳೋದಾದರೆ, ಸೊ ರಿಸಲ್ಟ್ಸ್ ನಿಮಗೆ ಅರೌಂಡ್ ಈಗಾಗಲೇ ಏನಪ್ಪ ಅಂದರೆ ಫಲಿತಾಂಶವನ್ನು ಪ್ರಕಟಣೆ ಮಾಡಿದ್ದಾರೆ. ಅವರ ಪ್ರಕಾರ ಮಾರ್ಚ್ ಕೊನೆಯ ವಾರದಲ್ಲಿ ಬರುತ್ತೆ ಅಂತ ಅಂದಿದ್ದರು, ಆದರೆ ಬೇಗನೆ ಮಾಡಿದ್ದಾರೆ. ಸೊ ಹೀಗಾಗಿ ಈ ರಿಸಲ್ಟು ಕೂಡ, ನಿಮ್ಮ ಮೊದಲನೇ ಸುತ್ತಿನ ಸೀಟು ಹಂಚಿಕೆ ಕೂಡ ಏಪ್ರಿಲ್ ಎರಡನೇ ವಾರ ಅಂತ ಇವರು ಹೇಳಿದ್ದಾರೆ. ಅದರ ಒಳಗಡೆನೆ ಬರುವಂಥ ಚಾನ್ಸಸ್ ಇದೆ. ಯಾಕಂತಂದರೆ ರಿಸಲ್ಟ್ ಕೂಡ ಬೇಗ ಡಿಕ್ಲರೇಷನ್ ಮಾಡಿದ್ದಾರೆ. ಸೊ ಹೀಗಾಗಿ ಇಲ್ಲಿ ನಿಮಗೆ ಹೆಚ್ಚು ಕಡಿಮೆ ಅಂದರೂ ಮೊದಲನೇ ವಾರದಲ್ಲಿ ಅಂತೂ ಆರಾಮಾಗಿ ಬರುವಂಥ ಚಾನ್ಸಸ್ ಇದೆ. ಮುಂದಿನ ಇನ್ನೊಂದು ವಾರ ಹೋಗಬೇಕಷ್ಟೇ. ಇನ್ನೊಂದು ವಾರ ಹೋದ ನಂತರ ಏನಂದರೆ ನಿಮ್ಗೆ ರಿಸಲ್ಟ್ ಸಿಕ್ಬಿಡುತ್ತೆ. ಇಲ್ಲಪ್ಪ ಅಂತಂದ್ರೂ ಕೂಡ ಈ ತಿಂಗಳ ಕೊನೆಯ ವಾರ, ನನಗಂತೂ ಡೌಟ್ ಇದೆ, ಈ ತಿಂಗಳ ಕೊನೆಯ ವಾರದಲ್ಲಿ ನಿಮ್ಮ ರಿಸಲ್ಟ್ ಅನೌನ್ಸ್ಮೆಂಟ್ ಆಗ್ಬೋದು ಅಂತೇಳಿ. ಬಟ್ ಇವರ ಒಂದು ಟೈಮ್ ಟೇಬಲ್ ಪ್ರಕಾರ ಮುಂದಿನ ತಿಂಗಳು ಎರಡನೇ ವಾರ ಅಂತ ಹೇಳಿದ್ದಾರೆ ಇವರು. ಆದರೆ ಅದ್ರ ಒಳಗಡೆ ಆಗುತ್ತೆ. ಬರಲಿ ರಿಸಲ್ಟ್, ನೋಡೋಣ. ಸೊ ಓಕೆ, ಮಾನ್ಯರಲ್ಲಿ ನನಗೆ ಕಾಮೆಂಟ್ ಹಾಕಿದ್ದಾರೆ, ನಮ್ಮ ಮಗಳು 43 ಮಾರ್ಕ್ಸ್, SC female ಇದ್ದಾರೆ, 7020 7, ಓಕೆ, 72,900 ರ್ಯಾಂಕ್ ಇದೆ, ಸೀಟ್ ಚಾನ್ಸ್ ಇದೆಯಾ ಅಂತ ಕೇಳ್ತಾ ಇದ್ದಾರೆ. ಸೊ ಚಾನ್ಸಸ್ ನೋಡಿ, ನಿಮ್ದು ಯಾವ ಜಿಲ್ಲೆ ಅಂತ ಹೇಳಿಲ್ಲ ನನಗೆ, ಹೀಗಾಗಿ ತುಂಬ ಡಿಫಿಕಲ್ಟಿ ಆಗುತ್ತೆ ನನಗೂ ಕೂಡ ಹೇಳಲಿಕ್ಕೆ. ಬಟ್ ತುಂಬ 43ಕ್ಕೆ ಅಂದರೆ ತುಂಬ ಕಡಿಮೆ ಚಾನ್ಸ್ ಇದೆ. ಯಾಕಂದರೆ SC ಒಳಗಡೆ ಹೋದ ಸಲ ತುಂಬ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಆಗಿದೆ. ಸೊ ಹೀಗಾಗಿ ಅದು ಸ್ಪೆಷಲಿ ಹೆಣ್ಮಕ್ಳಲ್ಲಿ ಅವ್ರದ್ದೇ ಸ್ಟ್ರೆಂತ್ ಜಾಸ್ತಿ ಇರೋದು. ಹುಡುಗರು ತುಂಬ ಕಡಿಮೆ ಹೋಗೋದು ಹಾಸ್ಟೆಲ್ಗಳಲ್ಲಿ. ಬಟ್ ಹುಡುಗಿಯರು ಜಾಸ್ತಿ ಹೋಗೋದ್ರಿಂದ ತುಂಬ ಕಾಂಪಿಟೇಷನ್ ಇದೆ. ಥರ್ಡ್ ರೌಂಡ್ ತನಕ, ಫಸ್ಟ್ ರೌಂಡ್ ಅಂತೂ ಸಿಗೋದಿಲ್ಲ, ಸೆಕೆಂಡ್ ರೌಂಡ್ ಡೌಟ್ ಇದೆ. ಥರ್ಡ್ ರೌಂಡಲ್ಲಿ ಏನಾದರೂ ಆಗೋ ಚಾನ್ಸಸ್ ಇದೆ.
ಓಕೆ, ನೆಕ್ಸ್ಟ್ ಇವ್ರ ಕಾಮೆಂಟ್ ಏನಂತಂದ್ರೆ ಅಲ್ಲಿ 57 ಮಾರ್ಕ್ಸ್ ಬಂದಿದೆ ಅವ್ರಿಗೆ. ಮಾರ್ಕ್ಸಿಂದ ಗೊತ್ತಾಗೋದಿಲ್ಲ, ಬಟ್ ಎನಿ how 3B ಇವ್ರದ್ದು ಕೆಟಗರಿ, ಚಿತ್ರದುರ್ಗ ಡಿಸ್ಟ್ರಿಕ್ಟ್ ಅಂತ ಹೇಳ್ತಾ ಇದ್ದಾರೆ. ಸೊ 57% ಅಂತಂದರೆ ಇವ್ರದ್ದು 43,000 ರ್ಯಾಂಕ್ ತನಕ ಹೋಗುತ್ತಿದ್ದು ಅರೌಂಡ್. ಇದು ಥರ್ಡ್ ರೌಂಡಿಗೆ ಒಂದು ಆಗುವಂಥ ಚಾನ್ಸಸ್ ಇದೆ. ಅದು ಅಲ್ಲಿ ಆ ಜಿಲ್ಲೆಯಲ್ಲಿ ನೋಡಬೇಕು ಕಂಡೀಷನ್ ಯಾವ ರೀತಿ ಆಗುತ್ತೆ ಅಂತೇಳಿ. ಕಾಂಪಿಟೇಷನ್ ಅಂತೂ ಭಾಳ ಕಷ್ಟ ಇದೆ ಅಲ್ಲಿ. ಆಮೇಲೆ ಚಿತ್ರದುರ್ಗದ್ದು, ಚಿತ್ರದುರ್ಗ ವಿಜೇತ ಎನ್ ಮೇಲ್ SC category ಇವ್ರದ್ದು 1,28,976 ಇದೆ. 32 ಅಂಕಗಳನ್ನು ತೊಗೊಂಡಿದ್ದಾರೆ ಅವರು. ತುಂಬ ತುಂಬ ಕಾಂಪಿಟೇಷನ್ ಇದೆ. 1,28,000 ಅಂತಂದರೆ ನಿಮ್ಮ luck by chance third round, first ರೌಂಡಲ್ಲೂ ಆಗೋದಿಲ್ಲ. ಸೆಕೆಂಡ್ ರೌಂಡ್ ಅಂತೂ ನನಗೂ ಗ್ಯಾರಂಟಿನೇ ಇಲ್ಲ 100%. ಬಟ್ ಥರ್ಡ್ ರೌಂಡಲ್ಲಿ ಏನಾದರೂ ಆಗಿತ್ತು ಇಲ್ಲಾಂದರೆ ಡೌಟ್, ಅದು ಉಳಿಸಿರೋ ಸೀಟ್ಗಳನ್ನು ಕೊಟ್ಟರೆ ಕೊಡಬೇಕು. Next my 66 got a select fifth rank. Okay, ಇವ್ರದ್ದು 60 ಮಾರ್ಕ್ಸ್ ಇದೆ, ಆದರೆ ಇವ್ರದ್ದು ರ್ಯಾಂಕ್ ನೋಡಿದರೆ ಇಲ್ಲಿ ಫಿಫ್ತ್ ರ್ಯಾಂಕ್ ಅಂತ ಹೇಳ್ತಾ ಇದ್ದಾರೆ. ಕೆಟಗರಿ ಮುಸ್ಲಿಂ ಅಂದರೆ 2B ಬರುತ್ತೆ. ಫಿಫ್ತ್ ರ್ಯಾಂಕ್ ಆದರೆ 100% ಸಿಗುತ್ತೆ. ಅದೇ ನೀವೇನಾದರೂ 66% ಮಾರ್ಕ್ಸ್ ಅಂತಂದರೆ ಇದಕ್ಕೆ ಸಿಗುತ್ತೆ ನಿಮ್ಗೆ. 66% ರ್ಯಾಂಕ್ ಮಾರ್ಕ್ಸ್ಗೆ ಅರೌಂಡ್ 48ರಿಂದ 50 ಸಾವಿರ ತನಕ ಇದು ರ್ಯಾಂಕ್ ಬರುವಂಥ ಚಾನ್ಸಸ್ ಇದೆ. ಓಕೆ, ಸೊ ಹೀಗಾಗಿ ಇದು ಸೆಕೆಂಡ್ ರೌಂಡ್ ಅಥವಾ third round, but fifth rank ಆದರೆ ಪಕ್ಕ ಫಸ್ಟ್ ರೌಂಡಲ್ಲಿ ಸೀಟ್ ಸಿಗುತ್ತೆ. 28,935 ಕೊಪ್ಪಳ 2A category. Okay, ಸಿಗುತ್ತಾ ಅಂತ 2A category Koppal district ಅವ್ರದ್ದು 29 ಅಂದರೆ ಸೆಕೆಂಡ್ ರೌಂಡಲ್ಲಿ ಆಗುವಂಥ ಚಾನ್ಸಸ್ ಇದೆ. 2A ಕೆಟಗರಿಗೆ ಸೆಕೆಂಡ್ ರೌಂಡಲ್ಲಿ ಪಕ್ಕ ಆಗುತ್ತೆ ಇದು. ಫಿಮೇಲ್ ಇನ್ ಕಲಬುರಗಿ ರ್ಯಾಂಕ್ 95,000 ಸೆಕೆಂಡ್ ಎ ಸೀಟ್ ಸಿಗುತ್ತಾ? ಸೊ 95,000 ಅಂತಂದರೆ 2A category second ಅಥವಾ ಥರ್ಡ್ ರೌಂಡಲ್ಲಿ ಆಗುತ್ತೆ. ಫಸ್ಟ್ ರೌಂಡಲ್ಲಿ ತುಂಬ ಕಾಂಪಿಟೇಷನ್ ಇದೆ. ನೆಕ್ಸ್ಟ್ ಇಲ್ಲಿ 20,893 ರ್ಯಾಂಕ್ ಇದೆ. OBC seat ಸಿಗುತ್ತಾ ಅಂತೇಳಿ. OBCಲಿ ಯಾವ ಕಾಸ್ಟ್ ಅಂತ ಗೊತ್ತಾಗಲಿಲ್ಲ. ಚಂದನ್ 7,100 3B Vijayanagara. So Vijayanagara 7,000 ಅಂತಂದರೆ ಪಕ್ಕ ನಿಮಗೆ ಫಸ್ಟ್ ರೌಂಡು ಅಥವಾ ಸೆಕೆಂಡ್ ರೌಂಡಲ್ಲಿ ಚಾನ್ಸಸ್ ಇದೆ, ನಿಮಗೆ ಸಿಗುತ್ತೆ ಸೀಟ್, ಇಲ್ಲ ಅಂತಿಲ್ಲ. ನಾಗರಾಜಿ ಮಠದ ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕು, category 1 2A category, category A taluk A1 60 marks. Okay, 60 marks rank ನೋಡ್ಕೊಳ್ರಿ, ಯಾಕಂದ್ರೆ ರ್ಯಾಂಕ್ ಗೊತ್ತಿಲ್ವಾ ನಿಮಗೆ? ಸೊ ರ್ಯಾಂಕ್ ಆದರೆ ಬೇಳೆ ಬೆಟರ್ ಆಗುತ್ತೆ ನಮ್ಗೆ ಹೇಳೋಕ್ಕೆ. ಸೊ ಡಿಸ್ಟಿಕ್ ವಿಜಯಪುರ ರ್ಯಾಂಕ್ ನಂಬರ್ 54,670, 3B cost ಇದೆ, 48 B1 female ಆಗುತ್ತಾ? B1 version. Okay, so 56,400 3B category ಅಂತಂದರೆ ಸೆಕೆಂಡ್ ರೌಂಡಲ್ಲಿ ನಾನು ಲಾಸ್ಟ್ ಟೈಮ್ ಕೂಡ ತೋರಿಸಿದ್ದೆ. 54,000 ಅಂತಂದರೆ ಅದು ವಿಜಯಪುರ ಅಂತಂದರೆ ಸೆಕೆಂಡ್ ರೌಂಡ್ ಅಥವಾ ಥರ್ಡ್ ರೌಂಡಲ್ಲಿ ಆಗುತ್ತೆ ಚಾನ್ಸಸ್ ಇದೆ. ಬೆಳಗಾವಿ ಡಿಸ್ಟಿಕ್ಕು 2A category 1,54,000. ಓ, ತುಂಬ ಕಷ್ಟ ಇದೆ. 29 ಮಾರ್ಕ್ಸು 1,54,000 ಅಂತಂದರೆ ತುಂಬ ಕಷ್ಟ ಸಿಗೋ ಸೀಟ್. 62 ಇದೆ, 2A Belgaum district seat ಸಿಗುತ್ತೆ. 62ಕ್ಕೆ ಥರ್ಡ್ ರೌಂಡಲ್ಲಿ ಸಿಗ್ಬೋದು ನಿಮಗೆ.
33 SC female, ತುಂಬ ಡೌಟ್ ಇದೆ ರೀ. 33 ಮಾರ್ಕ್ಸಿಗೆ ತುಂಬ ಡೌಟ್ ಇದೆ. ಬೆಳಗಾವಿ 5772, 77 ಮಾರ್ಕ್ಸ್ ಸಿಗುತ್ತೆ, ತೊಂದರೆ ಇಲ್ಲ. 2A ಕೆಟಗರಿಗೆ ಆರಾಮಾಗಿ ಇಲ್ಲಿ ಸೀಟ್ ಸಿಗುತ್ತೆ ಇವರಿಗೆ, ತೊಂದರೆನೂ ಇಲ್ಲ, ಸೀಟ್ ಸಿಗುತ್ತೆ. ಪ್ರಯತ್ನ ಮಾಡಿ, ಸಿಗುತ್ತೆ. ಓಕೆ, ನೆಕ್ಸ್ಟ್ ಏನಪ್ಪ ಅಂದರೆ ಇಲ್ಲಿ ಇವ್ರದ್ದು ಬೆಳಗಾವಿ ಡಿಸ್ಟಿಕ್ಕು ಬಾಯ್ 1335 ಮಾರ್ಕ್ಸ್ ಇದೆ. ಸೊ ಇವರಿಗೆ 85 ಮಾರ್ಕ್ಸ್ಗಳು ಸಿಕ್ಕಿದಾವೆ. ಪಕ್ಕಾ ಸಿಗುತ್ತೆ ರೀ ನಿಮಗೆ, ಆರಾಮಾಗಿ ಸಿಗುತ್ತೆ. ನಿಮ್ಗೆ ಫಸ್ಟ್ ರೌಂಡಲ್ಲಿ ಸೀಟ್ ಸಿಗುತ್ತೆ, ತೊಂದರೆ ಇಲ್ಲ. ಕೆಟಗರಿ ಒಂದು ಯಾವ್ದು ಗೊತ್ತಾಗಿದ್ರೆ ಒಳ್ಳೇದಾಗಿತ್ತು, ಬಟ್ ತೊಂದರೆ ಇಲ್ಲ. ಬೆಳಗಾವಿ ಡಿಸ್ಟಿಕ್ ಬಾಯ್ 2A category 2000 ಸಿಗುತ್ತಾ ಪಕ್ಕ. 2A category 2100 ಅಂತಂದ್ರೆ ಆರಾಮಾಗಿ ಸೀಟ್ ಸಿಗುತ್ತೆ ನಿಮಗೆ. ನೆಕ್ಸ್ಟ್ ಕಾಮೆಂಟ್ ಇದೆ ಇಲ್ಲಿ. 79 percentage, 4624, 3B, Belagavi district. Chance ಇದೆ, ಆಗುತ್ತೆ, ಸೀಟ್ ಸಿಗುತ್ತೆ, ತೊಂದರೆ ಇಲ್ಲ. ಸೊ ಬಾಗಲಕೋಟೆ ಡಿಸ್ಟಿಕ್ 62 ಮಾರ್ಕ್ಸ್ ಸೆಲೆಕ್ಟ್ ಆಗ್ತವೆ. ಮಾರ್ಕ್ಸ್ 62 ಬೇಡ್ರಿ, ರ್ಯಾಂಕನ್ನು ಹೇಳಿದರೆ ತುಂಬ ಒಳ್ಳೆಯದಾಗುತ್ತೆ. ಇನ್ನೊಂದು ಸಲ ನಂಗೆ ಕಾಮೆಂಟ್ ಹಾಕಿ ನಿಮ್ಮ ಡಿಸ್ಟಿಕ್ಕು, ಕಾಸ್ಟು ಮತ್ತು ರ್ಯಾಂಕನ್ನು. ಬೆಳಗಾವಿ ಡಿಸ್ಟಿಕ್ 2A caste boy rank 2151 ಇದೆ, 83 ಇದೆ. ಯಾವ ರೌಂಡಲ್ಲಿ ಸಿಗುತ್ತೆ? ಫಸ್ಟ್ ರೌಂಡಲ್ಲಿ ಚಾನ್ಸ್ ಇದೆ ಇದಕ್ಕೆ, ಫಸ್ಟ್ ರೌಂಡಲ್ಲಿ ಸಿಗುತ್ತೆ ಇದು, ತೊಂದರೆ ಇಲ್ಲ. ಸುದೀಪ್ ತಳವಾರ, ಹಾವೇರಿ ಜಿಲ್ಲೆ, ರ್ಯಾಂಕ್ ನಂಬರ್ 38,900 ಮಾರ್ಕ್ಸು, 55 ಸೀಟ್ ಸಿಗುತ್ತಾ? ಥರ್ಡ್ ರೌಂಡಲ್ಲಿ ಚಾನ್ಸಸ್ 100% ಇದೆ, ಇದು ಸಿಗುವಂಥ ಚಾನ್ಸಸ್ ಥರ್ಡ್ ರೌಂಡಲ್ಲಿ. ಓಕೆ, 30,511 ರ್ಯಾಂಕ್ ಇದೆ ಕೊಪ್ಪಳ ಮೇಲ ಕೆಟಗರಿ 1. ಓಕೆ, ಚಾನ್ಸ್ ಇದೆ ರೀ, ಸಿಗುತ್ತೆ ಚಾನ್ಸ್, ತೊಂದರೆ ಇಲ್ಲ, ಸಿಗುತ್ತೆ ರೀ, ಬಟ್ ತಾಳ್ಮೆ ಇರಲಿ ರೀ. ಧಾರವಾಡ ಡಿಸ್ಟಿಕ್ SC 52, 43,000 rank ಬಂದಿದೆ. ಎಷ್ಟು ರೌಂಡಲ್ಲಿ ಸಿಗ್ಬೋದು? ಸೆಕೆಂಡ್ ಅಥವಾ ಥರ್ಡ್ ರೌಂಡಲ್ಲಿ ಸಿಗ್ಬೋದು ನಿಮಗೆ. ಫಸ್ಟ್ ರೌಂಡಲ್ಲಿ ಸಿಗೋ ಡೌಟ್ ಇದೆ, ತುಂಬ ಕಾಂಪಿಟೇಷನ್ ಇದೆ. ಸೆಕೆಂಡ್ ಅಥವಾ ಥರ್ಡ್ ರೌಂಡಲ್ಲಿ ನಿಮಗಂತೂ ಪಕ್ಕ ಆಗುತ್ತೆ. ಗದಗ ಡಿಸ್ಟಿಕ್ 16,496, 67 ಮಾರ್ಕ್ಸ್ ರೌಂಡಲ್ಲಿ ಸಿಗ್ಬೋದು. ಫಸ್ಟ್ ರೌಂಡಲ್ಲಿ ಡೌಟ್ ಇದೆ ರೀ. 16,000ದ ಅಂದರೆ ನೀವು ಕಾಸ್ಟು ಕೂಡ ಹೇಳಿಲ್ಲ ನೀವು. ಕಾಸ್ಟ್ ಇಂಪಾರ್ಟೆಂಟ್ ಆಗುತ್ತೆ, ಕಾಸ್ಟ್ ಕೂಡ ನೀವು ಮರ್ತ್ರಿ. ಮೇಲ್ ಫಿಮೇಲಲ್ಲಿ ಕೂಡ ವ್ಯತ್ಯಾಸ ಆಗುತ್ತೆ ಇಲ್ಲಿ, ಅದನ್ನು ಹೇಳೋದು ಮರ್ತು ಬಿಟ್ರಿ. ಬಟ್ ನಿಮ್ಗೆ ಚಾನ್ಸ್ ಇದೆ ಸೆಕೆಂಡ್ ಥರ್ಡ್ ರೌಂಡಲ್ಲಿ. ಸರ್, ನಮ್ಮ ಸ್ಟೂಡೆಂಟ್ 45 ಮಾರ್ಕ್ಸ್ ಬಂದಿದೆ sir, seats ST boys. So ನೋಡಿ, ST ಬಾಯ್ಸಿಗೆ ಸೀಟು ಇದಾವಿಲ್ಲ ಅಂತಿಲ್ಲ. 45 ಅಂತಂದ್ರೆ ಥರ್ಡ್ ರೌಂಡಿಗೆ ಹೋಗ್ಬೇಕು ನೀವು, ಫಸ್ಟ್ ರೌಂಡಲ್ಲಿ ಸಿಗೋದಿಲ್ಲ. ಮೇಲ್ 2A OBC 30 marks ಬಂದಿದೆ, 1,41,000. ತುಂಬ ತುಂಬ ಡೌಟ್ ಇದೆ ರೀ ಸೀಟ್ ಸಿಗೋದು. ಯಾವ ಯಾವ ಒಂದು ಇದರಲ್ಲಿ ಕೂಡ ರೌಂಡಲ್ಲಿ ಕೂಡ ಸಿಗೋದು ಕಷ್ಟ ಇದೆ. ರಾಯಚೂರು ಡಿಸ್ಟಿಕ್ SC boys 54, 39,400, second ಅಥವಾ ಥರ್ಡ್ ರೌಂಡಲ್ಲಿ ಸಿಗುತ್ತೆ. ಓಕೆ, ನೆಕ್ಸ್ಟ್ ಇದು ಗದಗ ಜಿಲ್ಲೆ 2A cost 7570 ಇದೆ, ಸಿಗುತ್ತೆ. ಫಸ್ಟ್ ರೌಂಡಲ್ಲಿ ಸಿಗುವಂಥ ಚಾನ್ಸಸ್ ಇದೆ. ಫಸ್ಟ್ ರೌಂಡಿಗೆ ಟ್ರೈ ಮಾಡ್ಬೋದು ನೀವು. ಏನೋ ಲಕ್ ಬೈ ಚಾನ್ಸ್ ಆಗಿ ನಿಮಗೆ ಮಿಸ್ ಆದರೆ ಸೆಕೆಂಡ್ ರೌಂಡ್ ಪಕ್ಕ ಸಿಗುತ್ತೆ.